ಶಿವಶಿವ ನರ್ಸಿಂಗ್ ಹೋಮ್ ಗಂಗಾವತಿ. ನಾನು ಈ ವರ್ಷ ನಮ್ಮ I M A Karnataka state ಬ್ರ್ಯಾಂಚಿನ ರಾಜ್ಯದ ನಿಯೋಜಿತ ಅಧ್ಯಕ್ಷರಾಗಿ ಇದ್ದೇನೆ. ಇದೇ ವರ್ಷ ಅಕ್ಟೋಬರ್ನಿಂದ ಅಕ್ಟೋಬರ್ನಿಂದ ನಾನು ರಾಜ್ಯ ಶಾಖೆಯ I M ಎದ ಅಧ್ಯಕ್ಷನಾಗಿ ನನ್ನ ಕೆಲಸವನ್ನು ಪ್ರಾರಂಭಿಸುತ್ತೇನೆ. ಈ ನಾವು ಈಗ ನಿಮಗೆ ಗಂಗಾವತಿ ಜನರಿಗೆ ತಿಳಿಯಪಡಿಸುವುದೇನೆಂದರೆ ಒಂದು ಒಳ್ಳೆಯ ಸುದ್ದಿ. ಗಂಗಾವತಿ ರೈಲ್ವೆ ಸ್ಟೇಷನ್ನಲ್ಲಿ ಹೊಸದಾಗಿ ಲಿಫ್ಟ್ ಅನ್ನು ಅಳವಡಿಸ್ತಾ ಇದ್ದಾರೆ. ಆದರೆ ಇದು ಲಿಫ್ಟು ಗ್ರೌಂಡ್ ಫ್ಲೋರ್ನಿಂದ, ಅಂದರೆ ನೆಲಮಹಡಿಯಿಂದ ಪ್ರಾರಂಭಿಸದೆ ಮೊದಲನೆಯ ಮಹಡಿಯಿಂದ ಪ್ರಾರಂಭಿಸುವ ಯೋಜನೆ ನಮಗೆ ಗೊತ್ತಾಯಿತು. ಆದ ಕಾರಣ ಏನಂತಲ್ಲ, ಪ್ರಯಾಣಿಕರಿಗೆ ಮತ್ತು ಸೀನಿಯರ್ ಸಿಟಿಜನ್ಸ್ಗೆ ಇವರಿಗೆಲ್ಲರ ಒಂದು ಮಹಡಿಯ ಮೆಟ್ಟಲು ಹತ್ತಿ ಆಮೇಲೆ ಲಿಫ್ಟನ್ನು ಹತ್ತುವುದು, ಹಿಡಿಯುವುದು, ಎರಡನೇ ಮತ್ತು ಹೋಗುವುದು ಬಹಳ ತೊಂದರೆಯಾಗುತ್ತದೆ. ಈ ಒಂದು ದಿಸೆಯಿಂದ ಆ ನೆಲ ಲಿಫ್ಟನ್ನು ನೆಲಮಹಡಿಯಿಂದಲೇ ಪ್ರಾರಂಭಿಸಿದರೆ ಎಲ್ಲ ಸೀನಿಯರ್ ಸಿಟಿಜನ್ಸಿಗೂ ಪ್ರಯಾಣಿಕರಿಗೂ ಅನುಕೂಲವಾಗುತ್ತದೆ ಅಂತ ಹೇಳಿ ನಾವೊಂದು ಮನವಿಯನ್ನು ಹುಬ್ಬಳ್ಳಿಯ railway S S W R, that is south cent South Western Railway ಈ ಇಲಾಖೆಗೆ ಒಂದು ಮನವಿ ಕೊಟ್ಟಿದ್ದೇವೆ. ಈ ಮನವಿಯನ್ನು ಸಹ ನಮ್ಮ ಕೊಪ್ಪಳದ ಸಂಸದರಾದ ಶ್ರೀ ರಾಜಶೇಖರ್ ಹಿಟ್ನಾಳ್ ಅವರಿಗೂ, ಅಲ್ಲದೆ ನಮ್ಮ ಗಂಗಾವತಿ ವಿಧಾನಸಭೆಯ ಶಾಸಕರಾದಂಥ ಶ್ರೀ ಗಾಲಿ ಜನಾರ್ದನ್ ರೆಡ್ಡಿಯವರಿಗೂ, ಅಲ್ಲದೆ ಮಾಧ್ಯಮದವರಿಗೂ ಕೊಟ್ಟಿದ್ದೇವೆ. ಇದು ಉಪಯೋಗವಾಗಲಿ ಜನರಿಗೆ ಅಂತ ಹೇಳಿ, ಒಂದು ಸಮಾಜಕ್ಕೆ ಒಳ್ಳೆಯದಾಗಲಿ ಅಂತ ಹೇಳಿ ತಿಳಿದು ಈ ಒಂದು ಮನವಿಯನ್ನು ಅರ್ಪಿಸಿದ್ದೇವೆ. ಇದನ್ನು ಏನಂತಲ್ಲ, ಮುಂದೆ ಅದರಿಂದ ನೋಡಿಕೊಳ್ಳುವುದು ನಮ್ಮ ಭಾಗದ ಶಾಸಕರು ಮತ್ತು ಸಂಸದರು ಮತ್ತು ಅಲ್ಲಿಯ ಅಧಿಕಾರಿಗಳಿಗೆ ಬಿಟ್ಟಿರ್ತದೆ.